ಆ ಕಾಲ ಚಂದವೋ ಈ ಕಾಲ ಚಂದವೋ, ಆ ಕಾಲ ಚಂದವೋ ಈ ಕಾಲ ಚಂದವೋ, ಯೋಚನೆಯ ಮಾಡಿ ನೀ ಹೇಳೋ ಜಾಣ, ಯೋಚನೆಯ ಮಾಡಿ ನೀ ಹೇಳೋ ಜಾಣ. ತಲೆಯೆಲ್ಲ ಖಾಲಿ ಬಲವಿಲ್ಲ ಮೈಯಲಿ, ಹೆಚ್ಚು ಕಲಿತರೇನು ಬಂತು ಎಮ್ಮೆ ಕೋಣ, ಹೆಚ್ಚು ಕಲಿತರೇನು ಬಂತು ಎಮ್ಮೆ ಕೋಣ. ಆ ಕಾಲ ಚಂದವೋ ಈ ಕಾಲ ಚಂದವೋ, ಆ ಕಾಲ ಚಂದವೋ ಈ ಕಾಲ ಚಂದವೋ, ಯೋಚನೆಯ ಮಾಡಿ ನೀ ಹೇಳೋ ಜಾಣ, ಯೋಚನೆಯ ಮಾಡಿ ನೀ ಹೇಳೋ ಜಾಣ. ಮುಂಜಾನೆ ಎದ್ದು ಮಹಾದೇವ ಎಂದು ಬೆವರು ಸುರಿಸಿ ದುಡಿಯುತ್ತಿದ್ದ ಆ ಕಾಲ, ಬೆವರು ಸುರಿಸಿ ದುಡಿಯುತ್ತಿದ್ದ ಆ ಕಾಲ. ಮುಂಜಾನೆ ಎದ್ದು ಮಹಾದೇವ ಎಂದು ಬೆವರು ಸುರಿಸಿ ದುಡಿಯುತ್ತಿದ್ದ ಆ ಕಾಲ, ಬೆವರು ಸುರಿಸಿ ದುಡಿಯುತ್ತಿದ್ದ ಆ ಕಾಲ. ಮುಖವನ್ನೇ ತೊಳೆಯದೆ ಬಿಸಿ ಬಿಸಿ ಕಾಫಿ ಕುಡಿದು ಮತ್ತೆ ಮಲಗಿ ಗೊರಕೆ ಒಡೆವ ಈ ಕಾಲ. ಮುಖವನ್ನೇ ತೊಳೆಯದೆ ಬಿಸಿ ಬಿಸಿ ಕಾಫಿ ಕುಡಿದು ಮತ್ತೆ ಮಲಗಿ ಗೊರಕೆ ಒಡೆವ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ, ಆ ಕಾಲ ಚಂದವೋ ಈ ಕಾಲ ಚಂದವೋ, ಯೋಚನೆಯ ಮಾಡಿ ನೀ ಹೇಳೋ ಜಾಣ, ಯೋಚನೆಯ ಮಾಡಿ ನೀ ಹೇಳೋ ಜಾಣ. ಗಂಡು ಗಚ್ಚಿ ಹಾಕಿಕೊಂಡು ಗಂಜಿ ಕುಡಿದು ಹೊತ್ತು ಬಿತ್ತಿ ಭೂಮಿಯನ್ನೇ ನಂಬಿ ನಡೆದ ಆ ಕಾಲ, ಭೂಮಿಯನ್ನೇ ನಂಬಿ ನಡೆದ ಆ ಕಾಲ. ಗಂಡು ಗಚ್ಚಿ ಹಾಕಿಕೊಂಡು ಗಂಜಿ ಕುಡಿದು ಹೊತ್ತು ಬಿತ್ತಿ ಭೂಮಿಯನ್ನೇ ನಂಬಿ ನಡೆವ ಆ ಕಾಲ, ಭೂಮಿಯನ್ನೇ ನಂಬಿ ನಡೆವ ಆ ಕಾಲ. ಬಾಬ್ ಕಟ್ ಮಾಡಿಕೊಂಡು ಚೂಡಿದಾರ ಹಾಕಿಕೊಂಡು ಬೀದಿ ಬೀದಿ ಸುತ್ತುತ್ತಿರುವ ಈ ಕಾಲ, ಬೀದಿ ಬೀದಿ ಸುತ್ತುತ್ತಿರುವ ಈ ಕಾಲ. ಬಾಬ್ ಕಟ್ ಮಾಡಿಕೊಂಡು ಚೂಡಿದಾರ ಹಾಕಿಕೊಂಡು ಬೀದಿ ಬೀದಿ ಸುತ್ತುತ್ತಿರುವ ಈ ಕಾಲ, ಬೀದಿ ಬೀದಿ ಸುತ್ತುತ್ತಿರುವ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ, ಆ ಕಾಲ ಚಂದವೋ ಈ ಕಾಲ ಚಂದವೋ, ಯೋಚನೆಯ ಮಾಡಿ ನೀ ಹೇಳೋ ಜಾಣ, ಯೋಚನೆಯ ಮಾಡಿ ನೀ ಹೇಳೋ ಜಾಣ. ಗುಣವಂತ ಹೆಂಡತಿ, ಮನೆ ತುಂಬ ಮಕ್ಕಳು, ಪ್ರೀತಿಯಿಂದ ಬಾಳುತ್ತಿದ್ದ ಆ ಕಾಲ, ಪ್ರೀತಿಯಿಂದ ಬಾಳುತ್ತಿದ್ದ ಆ ಕಾಲ. ಗುಣವಂತ ಹೆಂಡತಿ, ಮನೆ ತುಂಬ ಮಕ್ಕಳು, ಪ್ರೀತಿಯಿಂದ ಬಾಳುತ್ತಿದ್ದ ಆ ಕಾಲ. ಸೋಮಾರಿ ಹೆಂಡತಿ, ಹಠಮಾರಿ ಮಕ್ಕಳು, ಒಂದೇ ಸಾಕು ಆಪರೇಷನ್ ಈ ಕಾಲ, ಒಂದೇ ಸಾಕು ಆಪರೇಷನ್ ಈ ಕಾಲ. ಸೋಮಾರಿ ಹೆಂಡತಿ, ಹಠಮಾರಿ ಮಕ್ಕಳು, ಒಂದೇ ಸಾಕು ಆಪರೇಷನ್ ಈ ಕಾಲ, ಒಂದೇ ಸಾಕು ಆಪರೇಷನ್ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ, ಆ ಕಾಲ ಚಂದವೋ ಈ ಕಾಲ ಚಂದವೋ, ಯೋಚನೆಯ ಮಾಡಿ ನೀ ಹೇಳೋ ಜಾಣ, ಯೋಚನೆಯ ಮಾಡಿ ನೀ ಹೇಳೋ ಜಾಣ. ತಲೆಯೆಲ್ಲ ಖಾಲಿ, ಬಲವಿಲ್ಲ ಮೈಯಲಿ, ಹೆಚ್ಚು ಕಲಿತರೇನು ಬಂತು ಎಮ್ಮೆ ಕೋಣ, ಹೆಚ್ಚು ಕಲಿತರೇನು ಬಂತು ಎಮ್ಮೆ ಕೋಣ. ಧನ್ಯವಾದ. ಆ ಕಾಲ ಚಂದವೋ ಈ ಕಾಲ ಚಂದವೋ, ಆ ಕಾಲ ಚಂದವೋ ಈ ಕಾಲ ಚಂದವೋ, ಯೋಚನೆಯ ಮಾಡಿ ನೀ ಹೇಳೋ ಜಾಣ, ಯೋಚನೆಯ ಮಾಡಿ ನೀ ಹೇಳೋ ಜಾಣ. ಧನ್ಯವಾದಗಳು.